ಕಾಲಿಗೆ ಬೀಳ್ತೀನಿ, ನಮ್ ಜಮೀನ ನಮಗ್ ಕೊಟ್ಬಿಡಿ ದೇವ್ರು.
ಎದ್ದಾಳವ ಮೇಲೆ ನಮ್ಗೆ ತಲೆಗೆ ಕೆಟ್ಟಿದ್ಯಾ? ನಿಮ್ ಯಜಮಾನಿಗೆ ಕೈ ತುಂಬಾ ದುಡ್ಡು ಕೊಟ್ಟಿದೀವಿ, ಜಮೀನ್ ಖರೀದಿ ಮಾಡಿದೀವಿ. ನೋಡಿಲಿ ಪತ್ರ, ನೋಡಿಲಿ.
ಅವ್ರು ಕುಡ್ದು ಜ್ಞಾನದಲ್ಲಿ ನಿಮಗ್ ಬರ್ಕೊಟ್ಟವ್ರೆ, ನಿಮ್ ಹಣನ ನಿಮ್ಗ್ ವಾಪಸ್ ಕೊಡ್ತೀವಿ, ನಮ್ ಜಮೀನ್ ನಮಗ್ ಬಿಟ್ಕೊಡಿ ದೇವ್ರು.
ಕೊಡ್ತೀನಿ ನೋಡಿ ನಿಂಗೆ, ದೂರ ಹೋಗಲಿ. ನಾವು ಜಮೀನ್ ತಗೊಂಡಾಯ್ತು, ವಾಪಸ್ ಕೊಡೋದಿಲ್ಲ. ನಿನ್ ಹತ್ರ ದುಡ್ಡಿದ್ರೆ ಬೇರೆ ಜಮೀನ್ ತಗೋ ಹೋಗು.
ರೀ ಸ್ವಾಮಿ, ನೀವು ಜಮೀನ್ ತಗೊಂಡಿದ್ದು ನಮ್ ಸಿಂಹದ್ ಗೊತ್ತಾ?
ಸಿಂಹನ ಯಾವನವನು?
ಸಿಂಹಾದ್ರಿಯ ಸಿಂಹ. ನೀವೆಲ್ಲ ಹಿಂಗ್ ಯಾಮಾರಿಸಿ ಜಮೀನ್ ತಗೊಂಡಿದ್ದು ಅವ್ರಿಗೇನಾದ್ರು ಗೊತ್ತಾದ್ರೆ ನಿಮ್ಮನ್ನ ಸಿಗ್ದಾಕ್ಬಿಡ್ತಾರೆ.
ಅವ್ನು ಗಂಡ್ಸಾಗಿದೆ, ನನ್ ಮುಂದೆ ಬರಕ್ ಹೇಳು.
ಏ ಕೆಳಗ್ ಕುತ್ಕೋರೋ, ನೀವ್ ಯಾಕೆ ನಿಂತವ್ರೆಲ್ಲ ಕೆಳಗ್ ಕೂಡ್ರಿ.
ನಮ್ಮೂರ್ ಜಮೀನ್ ತಗೊಳಕ್ ಎಷ್ಟಲ ಧೈರ್ಯ ನಿನ್ಗೆ?
ಚರ್ಮದ ಫ್ಯಾಕ್ಟ್ರಿ ಕಟ್ಟಿ ಊರಲ್ಲಿ ನೂರಾರು ಜನಕ್ಕೆ ಕೆಲಸ ಕೊಡೋಣ ಅಂತ.
ನಮ್ಮೂರಿನ ಜನಗಳಿಗೆ ಕೆಲಸ ಕೊಡೋಕ್ ನೀನ್ ಯಾರ? ಎಲ್ಲಿ ಯಾರಾದ್ರೂ ಹಸ್ಕೊಟ್ಟು ಬಿದ್ದವ್ರ, ಇಲ್ಲ ನಿನ್ನ ಹತ್ರ ಬೇಡ್ಕೊಂಡು ಬಂದವ್ರ? ಈಕೆ ಎತ್ತು ಮಕ್ಕಳೆಲ್ಲ ಕೈ ಕೊಟ್ಟು ಹೊಂಟೋದ್ರು, ಆದ್ರೆ ಈ ಭೂಮಿ ತಾಯಿ ಕೈ ಬಿಡ್ಲಿಲ್ಲ. ಇದನ್ನ ನಂಬ್ಕೊಂಡು ಒಪ್ಪತ್ತಿನ ಗಂಜಿ ಕುಡಿತಾವಳೆ.
ಏ ಕೆಳಗ್ ಕೂಡ್ರೋ ನೀವ, ಅಲ್ಲಿ ಯಾರು ಎತ್ ನಿಂತಿದ್ದೀರ ಎಲ್ಲಾರು ಕೆಳಗ್ ಕೂಡ್ರಿ,
ಇದನ್ನು ನೀನ್ ಕಿತ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಅವಳ ಹೊಟ್ಟೆಗೆ ನಿನ್ ಕಂಪ್ನಿ ಚರ್ಮ ತಿನ್ಬೇಕಲ್ಲ.
ಕೆಳಗ್ ಕೂಡ್ರಿ ಹುಡುಗ್ಯಾರ.
ನಾವೇನೋ ಪುಕ್ಸಟ್ಟೆ ತಗೊಂಡಿಲ್ಲ, ಕೈ ತುಂಬಾ ಕಾಸು ಕೊಟ್ಟಿದ್ದೀವಿ.
ಕೊಬ್ಬಿದ ಮಗನೇ, ಕೋಟಿ ಕೋಟಿನ ಪುಟ್ಕೋಸಿ ಸುತ್ಕೊಂಡು ಓಡಾಡಿರೋ ವಂಶ ಕಂಡ ನಮ್ದು. ನಮ್ ತಾವ ಕಾಸಿನ ಬಗ್ಗೆ ಮಾತಾಡ್ತೀಯ ನೀನು? ಎಷ್ಟ ಮಡಗಿದ್ಯಾ ನೀನು?
ಗೌಡ್ರೆ, ಜಮೀನ್ ಕೊಂಡ್ಕೊಂಡಿರೋದು ಮಂತ್ರಿಗಳು. ಅವ್ರಿಗೇನಾದ್ರೂ ವಿಷಯ ಗೊತ್ತಾದ್ರೆ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ.
ಅವನ್ ಕುಂಡಿಯಲ್ಲಿ ಬಿಸಿ ರಕ್ತ ಇದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಕಡ್ಡಿ ಕಿತ್ಕೊಂಡು ಹೋಗ್ಲಿ, ಕಿತ್ಕೊಂಡು ಹೋಗ್ಲಿ ನೋಡೋಣ.
ಇಲ್ಲ ಸರ್, ಊರಿಗೆ ಎಂಟ್ರಿ ಇಲ್ಲ. ಅದು ನೀರಾದ್ರೆ ನಾವು ಪಂಚರ್ ಹೋಗ್ತೀವಿ ಸರ್.
ಏ ಅಪ್ಪಿ, ಆ ಕಡೆ ರೋಡ್ ಕಡೆ ಯಾರು ಹೋಗಿರ್ ನೋಡಿ, ಎಲ್ಲ ಬಂದ್ ಕೂಡ್ರಿ. ಏ ಬರೀ ಟೆಂಟ್ ಅವ್ರ.
ನಾವಿಲ್ಲಿ ಕಾಲಿಟ್ಟು ಗಲೀಜ್ ಮಾಡೋದು ಬೇಡ ಸರ್.
ಡ್ರೈವರ್, ಕಾರ್ ತೆಗಿ.
ಮಂತ್ರಿಗಳ ರುಚಿಗಳೆಲ್ಲ ತೆಗೆಸ್ಬಿಡು ಮಗ.
ಏನ್ರಿ ನಮ್ಮಂತವ್ರು ಬಂದ್ರೆ ಕೂತ್ಕೊಳಕ್ ಒಂದು ಕುರ್ಚಿ ಗತಿ ಇಲ್ಲ ಈ ಮನೇಲಿ?
ಇತ್ತು ಸರ್, ಎಲ್ಲ ಒಳಗಡೆ ಎತ್ಕೊಂಡು ಹೋಗಿದ್ದಾರೆ.
ಹಾ, ನಾನೊಬ್ಬ ಇಲ್ಲಿ ನಿಂತಿದ್ದೀನಿ, ಏನು ಎತ್ತ ಅಂತ ವಿಚಾರಿಸೋರು ಯಾರು ಇಲ್ವಾ ಈ ಮನೇಲಿ?
ಓ ಮಂತ್ರಿಗಳು ನಿಂತ್ಕೊಳ್ಳಿ. ಏನ ನೀನ್ ಯಾರ ಮನೆಗೆ ಬಂದಿದ್ಯಾ? ನಮ್ಮ ಅಣ್ಣ ಎಂತೋನು ಅಂತ ತಿಳ್ಕೊಬಾರ್ದ ನೀನು? ಸುಮ್ಮನ್ ನಿಂತ್ಕ.
ಏನಣ್ಣ ನೀವು ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋದ್ರೆ ಮೊದಲು ಕೂರ್ಸಿ ಆಮೇಲೆ ಮಾತಾಡ್ ಕಳಿಸ್ತಾರೆ. ನೀವು ಈ ವಯ್ಯನ್ ಮನೆ ಬಂದೆ ಬಂದು ಒಳ್ಳೆ ಭಿಕ್ಷುನ್ ತರ ನಿಂತ್ಕೊಂಡಿದ್ದೀರಲ್ಲ, ನಡಿಯೋಣ ಹೋಗೋಣ.
ಹಾ, I have to see that person.
ಮಂತ್ರಿಗಳನ್ನ ಹೊರಗಡೆ ನಿಲ್ಲಿಸ್ಕೊಂಡು
ನಾವು ತಗೊಂಡಿರೋ ಜಮೀನಲ್ಲಿ ಫ್ಯಾಕ್ಟ್ರಿ ಕಟ್ಟಬಾರ್ದು ಅಂತ ತಡೆದವರು ತಾವೇನು?
ನಿಮ್ ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಆಗಕ್ಕಿಲ್ವಾ? ನೀನ್ ಕಾಣೋದು ಬೆಂದಿರೋ ಬಿಳಿ ಅನ್ನನ. ಭತ್ತನೆಂದಾದ್ರೂ ಕಂಡಿದ್ಯಾ? ಅನ್ನ ತುತ್ತು ನಿನ್ ಕೈಯಾಗ ಬರ್ಬೇಕಾದ್ರೆ ಅದರಿಂದ ಒಬ್ಬ ರೈತನ ಶ್ರಮ ಎಷ್ಟಿರ್ತೈತೆ ಅಂತ ಗೊತ್ತಿದ್ಯಾ? ನಿನ್ನ ಯೋಗ್ಯತೆಗಿಷ್ಟು. ಇವತ್ತು ರೈತ ಎಷ್ಟೊಂದು ತೊಂದರೆ ಅನುಭವಿಸ್ತಾ ಇದ್ದಾನೆ ಅಂತ ಗೊತ್ತಾ ನಿಮ್ಗೆ? ಅವ್ನ್ ಬೆಳೆಯೋ ಬೆಳೆಗೆ ಇವತ್ತು ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ. ತಗೊಂಡಿರೋ ಸಾಲನ ಅವನಿಂದ ತೀರ್ಸಕ್ಕಾಯ್ತಾ ಇಲ್ಲ. ಎಷ್ಟೋ ಕಡೆ ಮಳೆನೇ ಆಗಿಲ್ಲ. ಹಸುವಿನಿಂದ ಅವನು ಆತ್ಮಹತ್ಯೆ ಮಾಡ್ಕೋತಾವನೆ.
ಹಾಗಾದ್ರೆ ಫ್ಯಾಕ್ಟ್ರಿ ಕಟ್ಟಕ್ ಬಿಡಲ್ವಾ ನೀವು?
ಬಿಡಕ್ಕಿಲ್ಲ.
ಸಾಹೇಬ್ರು ಯಾರು, ಅವ್ರ ಪವರ್ ಏನಂತ ಗೊತ್ತಿಲ್ಲದೆ ಮಾತಾಡ್ತಿದ್ದೀರಾ? ಡ್ರೈವರ್
ಸೋಫೆ ಸೋಫೆ ಸೋಫೆ, ಗೋ ಗೋ.
ನೋಡಿದ್ರ, ಸಿಂಹದಂತ ನಾಯಿಗಳನ್ನ ಬೆಕ್ಕಿನ ಹಾಕಿ ಸಾಕೊಂಡಿದ್ದಾರೆ. ಈಗ್ಲಾದ್ರೂ ಅವ್ರ ಪವರ್ ಏನಂತ ಗೊತ್ತಾಯ್ತಾ?
ಗೆಳೆಯ, ಶಬಾಷ್, ಹೋಗ್ಲಾ.
ಆಫ್ಟರ್ ಆಲ್ ನೀನು ಮನೆ ಬಾಗಿಲಿಗೆ ಬಂದಿರೋ ಮಂತ್ರಿನ ನಿಲ್ಸಿ ಅವಮಾನ ಮಾಡ್ತಾ ಇದೀಯಾ?
ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ನ ಕುರ್ಚಿ ಯಾವಾಗ ಬಿದ್ದೈತದೋ ನಿನ್ಗೆ ಗೊತ್ತಿಲ್ಲ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ನಾವು ಮನಸ್ಸು ಮಾಡಿದ್ರೆ ಯಾರನ್ ಬೇಕಾದ್ರೂ ಮಂತ್ರಿ ಮಾಡ್ತೀವಿ. ಆದ್ರೆ ನಿನ್ನಿಂದ ಒಬ್ಬ ನರಸಿಂಹೇಗೌಡನ ಹುಟ್ಟಾಕಕ್ಕಾಯ್ತದ?
ಏನು ಯಾರನ್ ಬೇಕಾದ್ರೂ ಮಂತ್ರಿ ಮಾಡ್ತೀಯ? ಅದೇನು ನಿನ್ ಕೊಟ್ಟ ಸಗಣಿ ಹತ್ತ ಕೆಲಸ ಅನ್ಕೊಂಡ್ಯಾ? ತಾಕತ್ತಿದ್ರೆ ಮಾಡಯ್ಯ, ಮಾಡಯ್ಯ ನೋಡೋಣ.
ಏ ಕೆಳಗ್ ಕೂಡ್ರೋ, ಕೆಳಗ್ ಕೂಡ್ರಿ ಬಾಬಾ. ಏ ಅಲ್ಲಿ ರಿಕ್ಷಾ ತಕ್ ಯಾರು ನಿಂತಿರ್ಲ, ಎಲ್ಲಾರು ಈ ಕಡೆ ಮುಂದ್ ಬರ್ರಿ ಕೂಡ್ರಿ.
ಮಗ, ಇವನನ್ನು ಕರ್ಕೊಂಡೋಗಿ ಎಲೆಕ್ಷನ್ ಅಲ್ಲಿ ನಿಲ್ಸು.
ಕೆಳಗ್ ಕುಂಡ್ರ.
ಊರಿನ ಜನಗಳಿಗೆ ಹೇಳು, ಇವನ್ ಮಂತ್ರಿ ಆಗ್ಬೇಕು. ನಾವು ಹೇಳಿದೀವಿ ಅಂತ ಹೇಳು, ಮಂತ್ರಿ ಆಗ್ತಾನೆ.
ನೀ ನುಡಿದರೆ ಮರು ನುಡಿಯುವನಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವನಿಲ್ಲ. ನೀನೆನೆದರೆ ಕಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯ.